ನೋಡ್ರಿ, ಸೈನಿಕ ನಗರ ಪಕ್ಕದ ಕಡೆ ಒಂದು ಹೊಸ ಪ್ಲಾಟ್ ಆಗೈತಿ. ಅಲ್ಲಿ ಹುಡುಗರ ಮಧ್ಯಾಹ್ನ ಬಿಸಿಲಾಗ ಕ್ರಿಕೆಟ್ ಆಡತ್ತಾರು. ಯಾವ ಟೀಮ್ ಏನೋ ಅನ್ನೋದು ಗೊತ್ತಾಗವತ್ತು, ಎಲ್ಲಾರು ಕಾಯಾಕ್ತಾರು. ಈಗ ದಾನೇಶನ ಕೇಳೋಣ ಬರ್ರಿ, ಏನಾಕೈತಿ ಅಂತ. ದಾನೇಶ್ ಅವ್ರು ಮಾತಾಡ್ರಿ.
ಕ್ರಿಕೆಟ್ ಆಡ್ಬೇಕಂದ್ರ ಹುಡುಗರು ಯಾರು ಬರಬಾರ್ದು.
ಹಾಂ, ಇಲ್ಲಿ ನೋಡ್ರಿ, ಕ್ಯಾಮ್ರಾ ನೋಡಿ ಮಾತಾಡ್ರಿ.
ಬಾಲ್ ಒಂದ್ ಅಲ್ಲೊಂದ್ ಅಲ್ಲೊಂದ್ ಇಲ್ಲೊಂದ್ ಕಾಯತ್ತಾವು.
ಹಾಂ. ಹಾಂ.
ಬಾಲ್ ಕೊಂಡ್ಸ್ಕೊಡ್ ಬರ್ರಿ.
ಹಾಂ.
ಕುತ್ತಾ ಚಾಪ್ ಹುಡುಗ ಒಂದೊಂದ್ ಕಡೆ ಹೊಂಟತಿ.
ಹಾಂ, ಈಗ ಮತ್ತೆ ಎಲ್ಲರೂ ಕಟಿಂಗ್ ಮನಗಂಡ ಮಾಡ್ಸಿರಿ, ಏನು ಜಾತ್ರೆ ಐತೆನ?
ಬೆಳಗ್ಲಿ ಜಾತ್ರೆ ಅಂದ್ರ ಅದ್ರತಿ ಇದ್ರೆ ನೀವು ಯೂಟ್ಯೂಬ್ ನೋಡಾರ ಚಲ್ತಾಗ ನೋಡ್ರಿ ಒಂದಿಟ್ಟ.
ಹಾಂ. ಹಾಂ, ನೆಕ್ಸ್ಟ್ ಇವನ ಹೆಸರೇನ?
ಮಲ್ಲಿಕಾರ್ಜುನ್.
ಮಾತಾಡ್ರಿ, ಏನು ಮಾತಾಡ್ತೀರಿ?
ಕಬಡ್ಡಿ ಮಾಡಕ್ರಿ.
ಕಬಡ್ಡಿ ಯಾಕೆ? ಕ್ರಿಕೆಟ್ ಐತಿ.
E A A A A C A U U C.
ಜೈ RCB ಐತಿ. ನಡೆ CSK.
ಮಾತಾಡ್ತೀಯ? ನೀ ಎಷ್ಟನೇದ ಸಲಿಕೆ? 18. ಎಕ್ಸಾಮ್ ಆದವನ ಮುಗಿದೊಟ್ಟು? ಯಾವ್ಯಾವ ಹೆಂಗೆ ಹೆಂಗೆ ಚಲೋ ಆಗ್ಯಾವ ಒಟ್ಟು? ಹಾಂ, ಕನ್ನಡ, ಇಂಗ್ಲೀಷ, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಚಲೋ ಆಗ್ಯಾವ. ಎಷ್ಟು ಆಕೈತೆ ಪರ್ಸೆಂಟೇಜ್? ಹಂಗಲ್ಲ, ಎಷ್ಟು ಆಗ್ಬೋದು ಪರ್ಸೆಂಟೇಜ್? 80. ಚಲೋ ಬರ್ದದಿಲ್ಲ ಆಟ. ಹ್ಞೂ ಹ್ಞೂ ಈಗ ಮತ್ತೆ ಒಬ್ರನ್ನ ಕೇಳೋಣ. ಹುಡುಗರು ಎಲ್ಲ ಸೂಟಿ ಕೊಟ್ಟಾವು, ಎಕ್ಸಾಮ್ ಹೆಂಗೆ ಹೆಂಗೆ ಆಗ್ಯಾವು ಇವ್ನು ಕೇಳೋನು. ಸೋನ, ಸೋನ, ಈ ಕಡೆ ಬಾ, ಕತ್ಲಾಗಿ ಸರಿ ಬರೋತು. ಹಾಂ, ನೀನು ಹೆಂಗೆ ಎಕ್ಸಾಮ? ಯಾವ್ಯಾವ್ದ ಸಬ್ಜೆಕ್ಟ್ ನಿಮ್ಗೆ?
ಪರಿಸರ, ಗಣಿತ, ವಿಜ್ಞಾನ.
ಹಾಂ, ನಾಲಿಗೆ ತೆಗಿಬೇಡ, ಹಂಗೆ ಹೇಳ. ನಾಲಿಗೆ ತೆಗಿದ ಸಬ್ಜೆಕ್ಟ್ ಐತೇನ?
ಕನ್ನಡ, ಇಂಗ್ಲೀಷ್.
ಹಾಂ, ಕನ್ನಡ, ಇಂಗ್ಲೀಷ, ಪರಿಸರ, ಮತ್ತು?
ವಿಜ್ಞಾನ, ದೈಹಿಕ ಶಿಕ್ಷಣ.
ಹಾಂ, ಗಪ್. ಇವ್ನು ಕಾರ್ತಿಕ್ ಕೇಳೋಣ, ಚಮಕೇರಿ ಕಾರ್ತಿಕನ.
ಮರ್ತ ಬಿಟ್ಟೆ ನೀವು. ಹಾ, ಮರ್ತ ಬಿಟ್ನಿ. ಪಾಠ ಕೆಡಿ ಇಲ್ಲ ನಮ್ಗೆ ಅದಾವನು.
ಹಾಂ, ಮತ್ತು ಯಾವ್ಯಾವ್ದು ಸಬ್ಜೆಕ್ಟ್ ಹೇಳು?
ವಿಜ್ಞಾನ, ದೈಹಿಕ ಶಿಕ್ಷಣ,
ಹಾಂ.
ಮತ್ತ ಸ್ಟ್ಯಾಂಡ್ ಬರೋ.
ಕನ್ನಡ, ಇಂಗ್ಲೀಷ್,
ಹಾಂ, ಹಂಗೆ ಯಾಕೆ ಕೊಡ್ದದೇನ?
ಎಲ್ಲ.
ಹಾಂ, ಚಂತ ಮಾತಾಡ.
ನಾನು ರಾವಣ ಕೇಳ, ಇಂಗ್ಲೀಷ್ ಒಳಗೆ ಹೇಳ್ತಾನ.
ಹಾಂ, ನೀ ಹೇಳಪ್ಪ, ನಿಮ್ದು ಹೆಂಗೆ ಹೆಂಗೆ ಕೋಚಿಂಗ ಎಲ್ಲೆಲ್ಲಿ ಬತ್ತು, ಯಾವ ಸಬ್ಜೆಕ್ಟ್ ಪಾಸ್ ಅದು ಹೇಳ. ಅಯ್ಯ, ಎಲ್ಲಿ ಹೊಂಟದಿ? ಮಾತಾಡ್ಲ. ಇವರೆಲ್ಲ ನೋಡ್ರಿ, ಒಟ್ಟ ಆಟ ಆಡಾರ ನೋಡ್ರಿ ಇವ್ರ. ಇವ್ ಹೆಂಗೆ ಡಕ್ವಾಕ್ ಹೊಕ್ಕನು? ಇವ ಕುಮಾರ್ ಅಂತ ಕುಳಿಲಿಂದ ಬಂದಾನು ಜಾತ್ರೆಗೆ. ಇವನ್ ಕೇಳೋಣ ಬರ್ರಿ, ಹೆಂಗೆ ಹೆಂಗೆ ಅವು
ಅವಂದು ಇಲ್ಲ.
ಹೇಳ್ರಿ. ನಿಮ್ದು ಏನೇನ ಹೇಳು, ಸಮಾಜ ಹೆಂಗೆ ಹೆಂಗೆ ಎಕ್ಸಾಮ?
ಮಸ್ತ್.
ಹಾಂ, ನಮ್ಮ ಹೆಸ್ರು ರೀ, ನಮ್ಮ ಹೆಸ್ರು ರಾಜು ರೀ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಈ ಚಾನಲ್.
ನೀವು ದಾನೇಶ್ ನೋಡ್ರಿ, ಒಟ್ಟ ಈ ಟೀಮ್ನ್ಯಾಗ ಲೀಡರ್ ಅಂದ್ರೆ ಇವ ಒಬ್ಬ ರೀ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಇಲ್ಲಿ ನೋಡ್ರಿ, ಹೆಂಗೆ ಆಡ್ತಾರೆ ಇವ್ರು.
ಲೈಕ್ ಮಾಡ್ರಿ,
ಈ ಕುತ್ತಾ ಚಾ ಪೂರ ನೋಡ್ರಿ ಇವ.
ಲೈಕ್ ಮಾಡ್ರಿ. ದಿವಸ ಬರ್ತಾನೆ, ಪರವಾಸ ಬರ್ತಾನೆ.
ಅವ ಹಂಗಾರ ಕ್ರಿಕೆಟ್ ಪ್ಲೇಯರ್ ರೀ, ಬಾಳ್ ಕಡೆ ಹೊಡಿತಾನ್ರಿ. ಕ್ರಿಕೆಟ್ ಪ್ಲೇಯರ್ ನೋಡ್ರಿ, ಒಟ್ಟ.
ನಿಮ್ಮ ಹೆಂಗೆ ಎಕ್ಸಾಮ್ ಹೆಂಗೆ ಆಗ್ಯಾವ ರೀ? ಆಕಾಶ್ ತೋಟಿ ಅವ್ರ ಎಕ್ಸಾಮ್ ಹೆಂಗೆ ಆಗ್ಯಾವು? ಟಿ ಶರ್ಟ್ ಮನಗಂಡ ಐತಿ. ಟಿ ಶರ್ಟ್ ನೋಡಿ, ಇವ್ರ ಕಟಿಂಗ್ ನೋಡು, ಕಟಿಂಗ್ ತೋರಿಸ್ ನೋಡು, ಯಾವ ರೀತಿ ಮಾಡ್ಸ್ಯಾನ ಕಟಿಂಗ್.
ಕುತ್ತಾ ಚಾಪ್ ಕಟಿಂಗ್ ಐತ್ರಿ ನಮ್ಮದೆಲ್ಲ.
ಈ ಹುಡುಗ ನೋಡ್ರಿ, ಕಟಿಂಗ್ ಯಾವ ರೀತಿ ಐತಿ.
ನೀವು ಈ ಕಟಿಂಗ್
ಸ್ಟೈಲ.
ಇವ್ರ ಕಟಿಂಗ್ ನೋಡು.
ನಮ್ ಗಟ್ಟಿ ಮಾಡ್ಸ್ರ ನೀವ ಯಾವಾಗ ಉದ್ದಾರ ಹಾಕಿರಿ.
ಬರ್ರಿ ಕೊಡಕ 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 ಕೊಡ್ತಾರ ಏನ ರೊಕ್ಕ ಕೊಡ್ತಾರ ಏನ್
ಕಟ್ ಮಾಡುವ.
ಅಯ್ಯವ್ವ, ಕಾಜು ಬಡ್ಲೆ ಹೊಡ್ದಾರ.
ಗಾಜಿನ ಬಡ್ಲಿ ಯಾರು ಹೊಡ್ರ?
ಸುಮಾನ.